ರಮ ಬಂತ ಗೆಳೆಯ ಹೆಜ್ಜೆ ಆಡೋಣ, ಸುತ್ತಮುತ್ತ ಹುಡುಗ್ಯಾರ್ದಂತೂ ನಮ್ಯಾಲ ಕಣ್ಣ, ಹುರುಪಿಲೆ ಗೆಜ್ಜೆ ಕಟ್ಟಿ ಹೆಜ್ಜೆ ಆಡೋಣ, ಹುರುಪಿಲೆ ಗೆಜ್ಜೆ ಕಟ್ಟಿ ಹೆಜ್ಜೆ ಆಡೋಣ. ಊರಿಗೆ ಊರ ನೋಡ ನಮ್ಯಾಲ ನೆದರ, ಕಲರ್ ಫುಲ್ ಆಗಿ ಬಂದಾರೆಲ್ಲ ಹುಡುಗ್ಯಾರ, ಗೆಳೆಯರ ಜೋಡಿ ಹೆಜ್ಜೆ ಹಾಕೋಣ ನಾವೆಲ್ಲರ, ಗೆಳೆಯರ ಜೋಡಿ ಹೆಜ್ಜೆ ಹಾಕೋಣ.
Hi hello guys, welcome to my channel Mahesh R creation Nagalapura. ಇವಾಗ ಅಲೈಟ್ ಮೋಷನ್ ಕ್ರಿಯೇಟಿವ್ ಪ್ರಾಜೆಕ್ಟ್ import ಆಗ್ತಿಲ್ಲ ಬ್ರೋ ಅಂತ ಹೇಳಿದಾಗ ಈ ಥರ ನೀವು ಪ್ರಾಜೆಕ್ಟ್ನ ನಾನು ಮಾಡ್ದಂಗೆ ಮಾಡಿ ಪ್ರಾಜೆಕ್ಟ್ ಲಿಂಕ್ ಆಗುತ್ತೆ. ಫಸ್ಟು ನನ್ನ ಚಾನಲಲ್ಲಿ ವಿಡಿಯೋಗೆ ಬೆಂಕಿ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಇವಾಗ ಹೋಗೋಣ. ಇವಾಗ ಡಿಸ್ಕ್ರಿಪ್ಷನಲ್ಲಿರುವ ಅಲೈಟ್ ಕ್ರಿಯೇಟಿವ್ ಅನ್ನೋ ಪ್ರಾಜೆಕ್ಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣವೇ ನಿಮಗೆ ಅಲ್ಲಿ ಶೋ ಆಗಲ್ಲ, ಅಲ್ಲಿ ಲಿಂಕ್ ಇದಾಗ್ತಿಲ್ಲ. ಇವಾಗ ಅದ್ರ ಮೇಲೆ ಇನ್ನೊಂದ್ಸತಿ ಪ್ರೆಸ್ ಮಾಡ್ತಾ ಇದ್ದೀನಿ. ಇವಾಗ ಈ ಥರ ಬರುತ್ತೆ. ಇವಾಗ ಅಲೈಟ್ ಕ್ರಿಯೇಟಿವ್ ಅಂತ ತೋರಿಸ್ತಾ ಇದೆ. ಹ್ಞೂ ಈ ಥರ ಬರುತ್ತೆ. ಇವಾಗ ಈ ಥರದಕ್ಕೆ ಸಾಲ್ವ್ ಏನಂದರೆ ನೀವು ಬ್ಯಾಕ್ ಬರಬೇಕಾಗ್ತದೆ. ಬನ್ನಿ ತಾಳೆ ತೋರಿಸ್ತೀನಿ. ಹ್ಞೂ ಬ್ಯಾಕ್ ಬಂದು ನಿಮ್ಮ ಅಲೈಟ್ ಮೋಷನ್ ಹತ್ರ ಪ್ರೆಸ್ ಮಾಡಿ ಆ್ಯಪ್ ಇನ್ಸ್ಟಾಗ್ರಾಮ್ ಅಂತ ಬರುತ್ತೆ. ಇಲ್ಲಿ ಸ್ವಲ್ಪ ಸ್ಕ್ರೋಲ್ ಮಾಡ್ತಾ ಓಪನ್ ಬೈ ಡಿಫಾಲ್ಟ್ ಅಂತ ಬರುತ್ತೆ. ಇಲ್ಲಿ ಆ್ಯಡ್ ಲಿಂಕ್ ಅಂತ ಕೊಟ್ಟಿರ್ತಾರೆ. ಅದ್ರ ಮೇಲೆ ಇಲ್ಲಿ ಕಾಣ್ತಾ ಇರೋ ಎಲ್ಲಾನು ಟಿಕ್ ಮಾರ್ಕ್ ಹಾಕಿ. ಟಿಕ್ ಮಾರ್ಕ್ ಹಾಕಿದ ತಕ್ಷಣ ಮತ್ತೆ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದ ತಕ್ಷಣ ಅವಾಗ ನಿಮ್ಮ ಪ್ರಾಜೆಕ್ಟ್ ಇಂಪೋರ್ಟ್ ಆಗುತ್ತೆ.